ನನಗೆ ಬಹಳ ಸ್ಪಷ್ಟವಾಗಿ ಇವತ್ತೇನೋ ವಿಜೇಂದ್ರ ಅವರು ಬರ್ತಾ ಇದ್ದಾರಂತೆ, ಬಹಳ ಸ್ಪಷ್ಟವಾದಂಥ ಉತ್ತರ ರಾಜ್ಯಾಧ್ಯಕ್ಷರಿಂದ ಬೇಕು. ಕಲಬುರಗಿಗೆ ಬರ್ತಾ ಇದ್ರ ಸ್ವಾಗತ ತಮಗೆ. ಇವತ್ತು ನಿಮ್ಮ ಅಭ್ಯರ್ಥಿಯ ನಾಮಿನೇಷನ್ ಇದೆ. ಯಾವಾಗಲೂ ಕೂಡ ಕಾಂಗ್ರೆಸ್ಸಿಗೆ ದಮ್ಮು ತಾಕತ್ತು, ಕಾಂಗ್ರೆಸ್ ಮುಳುಗೋಗುತ್ತೆ ಈ ಸ ಏನೋ ಈ ಚುನಾವಣೆ ಆದ್ಮೇಲೆ ಅಂತ ಹೇಳೋರು ದಯವಿಟ್ಟು ಒಂದು ಸರಳ ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ಟು ಹೋಗಿ. ಅಷ್ಟೇನು ಅನಿವಾರ್ಯ ಇತ್ತು ನಿಮ್ಮ ಸಂಸದರಿಗೆ ಹೋಗಿ ಇಂಥ ವ್ಯಕ್ತಿಗಳ ಜೊತೆ ರಾಮನವಮಿ ಆಚರಣೆ ಮಾಡಲಿಕ್ಕೆ, ಮತ್ತೆ ಹೋಗಿ ಅವ್ರ ಮನೆಯಲ್ಲಿ ಅವ್ರ ಬೆಂಬಲ ಕೇಳಲಿಕ್ಕೆ? ನೀವೇ ತಾನೇ, ನಿಮ್ಮ ಪಕ್ಷದವ್ರು ತಾನೇ ಪಿ ಎಸ್ ಐ ಸ್ಕ್ಯಾಮ್ ಎಲ್ಲ ನಮ್ಮ ಮೇಲೆ ಹಾಕಿರೋದು. ಇವತ್ತು ಅಧಿಕೃತ ಆಗಿದೆ ನೋಡಿ, it is very clear, ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ ಯಾಕೆ ಆರ್ ಡಿ ಪಾಟೀಲಿಗೆ ಹಿಂದಿನ ಸರ್ಕಾರ ಅರೆಸ್ಟ್ ಮಾಡಿಲ್ಲ. ಯಾಕಂದ್ರೆ ಇವರೇ ರಕ್ಷಣೆ ನೀಡ್ತಾ ಇದ್ರು ಅವರಿಗೆ, ಇವರೇ ಮಾಹಿತಿ ಕೊಡ್ತಾ ಇದ್ರು, ಇವರೇ ಅವರಿಗೆ ಸಂಭಾಳಿಸ್ತಾ ಇದ್ರು, ಇವ್ರ ಪಾಲು ಕೂಡ ಇದೆ. ಹಂಡ್ರೆಡ್ ಪರ್ಸೆಂಟ್ ಬಿಜೆಪಿಯ ವರಿಷ್ಠ ನಾಯಕರ ಇನ್ವಾಲ್ವ್ಮೆಂಟು ಈ ಪಿ ಎಸ್ ಐ ಹಗರಣದಲ್ಲಿದೆ ಅಂತ ನಾನು ಅವತ್ತಿಂದ ಹೇಳ್ತಾ ಇದ್ದೆ. ಈಗ ಪ್ರೂವ್ ಆಗಿದೆ ಅಲ್ಲ. ಹೋಗಿ ನೀವು ಅವ್ರ ಮನೇಲಿ ಕೂತಿದಾರಲ್ಲ, ಇದು ಯಾಕೆ ಕೂತಿದ್ದಾರೆ, ಏನ್ ಅನಿವಾರ್ಯ ಇತ್ತು ಅದ್ಬಿಟ್ಟು ಇವತ್ತು ವಿಜೇಂದ್ರ ಅವರು ಕಲಬುರಗಿಗೆ ಬಿಡೋದ್ಕಿಂತ ಮುಂಚೆ ಹೇಳಬೇಕು. ಮತ್ತು ನಮ್ಮ ಅಶೋಕಣ್ಣನಿಗೂ ನಾನು ಕೇಳ್ತಾ ಇದ್ದೀನಿ, ಅಶೋಕಣ್ಣ ನೀವು ಯಾವಾಗಲೂ ಕೂಡ ಇದು ಸರ್ಕಾರ ಏನು ಪರ್ಸೆಂಟೇಜ್ ಸರ್ಕಾರ, ಭ್ರಷ್ಟಾಚಾರದಲ್ಲಿದ್ದೀವಿ ಅಂತ ಹೇಳ್ತಿರಲ್ಲ, ನಿಮ್ಮ ಅಭ್ಯರ್ಥಿ ಯಾಕೆ ಹೋಗಿ ಅವ್ರ ಮನೇಲಿ ಕೂತ ಅಂತ ಸ್ವಲ್ಪ ಸ್ಪಷ್ಟೀಕರಣ Umesh jadhav ಅವರಿಂದ ತಗೊಂಡು ರಾಜ್ಯದ ಜನರಿಗೆ ತಿಳಿಸಿ. ಇದು ಕಲಬುರಗಿ ವಿಷಯ ಅಲ್ಲ. ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರು ಇವತ್ತು ಪಿ ಎಸ್ ಐ ಎಕ್ಸಾಮ್ ಬರೆದಿದ್ರು. ಅದರಲ್ಲಿ ಐವತ್ತೆಂಟು ಸಾವಿರ ಜನ ಎರಡನೇ ಹಂತಕ್ಕೆ ಹೋಗಿದ್ರು. ಅದಾದ್ಮೇಲೆ ಯಾವ ಎಷ್ಟು ಹುದ್ದೆಗೆ? ಐನೂರ ನಲ್ವತ್ತೈದು ಹುದ್ದೆಗೆ. ಇಂಥದ್ದು ಎಷ್ಟು ಅಕ್ರಮ ಮಾಡಿದ್ದೀರಾ, ಏನು ಮಾಡ್ತಾ ಇದ್ರಿ, ಅವೆಲ್ಲನೂ ಕೂಡ ಕರ್ನಾಟಕದ ಜನರಿಗೆ ತಿಳಿಸಿ ಅಶೋಕಣ್ಣ. ಸುಮ್ಮನೆ ನೀವು ಇವಾಗ ಮತ್ತೇನೋ ಒಂದು ಭಾವನಾತ್ಮಕ ವಿಚಾರಗಳನ್ನ ಮಾತಾಡೋದು ಬಿಟ್ಟು ಬದುಕು ಕಟ್ಟುವ ವಿಚಾರಗಳ ಬಗ್ಗೆ ಮಾತಾಡಿ. ಅದಕ್ಕೆ ನಾವು ಉತ್ತರ ಕೊಡೋಕೆ ರೆಡಿ ಇದ್ದೀವಿ. ಆದರೆ ಇವತ್ತು ಬಹಳ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ, ಯಾರಿಂದ ಮೋಸ ಆಗಿದೆ, ಆ ಮೋಸಗಾರರಿಂದ ಯಾರಿದ್ರು ಮತ್ತೆ ಯಾಕಿದ್ರು ಅಂತ, ಎಷ್ಟು ಕಮಿಷನ್ ತಿಂದಿದ್ದೀರಾ ತಿಂದಿದ್ದೀರಾ ನೀವು ನಮ್ಮ ಯುವಕರ ಭವಿಷ್ಯವನ್ನು ಹಾಳು ಮಾಡಲಿಕ್ಕೆ. Umesh jadhav ಅವರೇ, ನೀವು ಹೇಳಬೇಕು.
ಹ್ಞೂ ಯಾರ್ಯಾರಿಗೆ ಮಾಡಿಸಿದ್ದೀರಾ, ಹೇಗೆ ಮಾಡಿಸಿದ್ದೀರಾ ಅಂತೆಲ್ಲ ಹೇಳ್ಬೇಕು. ಮತ್ತು ತಮ್ಗೆ ಗೊತ್ತಿರೋ ಹಾಗೆ ನಮ್ಮ ಸರ್ಕಾರ ಬಂದ ಮೇಲೆ ವಿಶೇಷವಾಗಿ ಈ ಹಗರಣದ ಬಗ್ಗೆ ಜಸ್ಟಿಸ್ ವೀರಪ್ಪ ಕಮಿಷನ್ ಅನ್ನ ಕೂಡಿಸಿದ್ವಿ. ಅವರು ಅವರ ಅಂತಿಮ ವರದಿಯನ್ನು ಅವರು ಸರ್ಕಾರಕ್ಕೆ ಸಲ್ಲಿಸಿದ್ರು. ಕೊನೆ ಕ್ಯಾಬಿನೆಟ್ನಲ್ಲಿ ಅದು ಪ್ರಸ್ತಾವನೆ ಕೂಡ ಆಗಿದೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಅಂದರೆ ಸಮರಿ ಏನಂತ ಇದ್ರೆ ಅಕ್ರಮ ಆಗಿದೆ, ಅದರಲ್ಲಿ ಇನ್ನೂ ಆಳವಾಗಿ ಇನ್ವೆಸ್ಟಿಗೇಷನ್ ಮಾಡಬೇಕು. ಬಹಳಷ್ಟು ಜನ ರಾಜಕಾರಣಿಗಳು ನನಗೆ ಇದ್ರ ಬಗ್ಗೆ ಮಾಹಿತಿ ಇದೆ ಅಂತ ಅವರು ಮಾಧ್ಯಮದಲ್ಲಿ ಮತ್ತು ಪಬ್ಲಿಕ್ನಲ್ಲಿ ಹೇಳಿದಾಗ ಅವರಿಗೂ ಕೂಡ ನಾ ಕಮಿಷನ್ ಅವರು ನೋಟಿಸ್ ಕೊಟ್ಟು ನೀವು ಬಂದು ನಿಮ್ಮ ಹತ್ರ ಏನು ಮಾಹಿತಿ ಇದೆ ಅಂತ ಕೊಡಿ ಅಂತ ಕೇಳಿದಾಗ ನಿಮ್ಮ ಕುಮಾರಸ್ವಾಮಿ ಅವರು ಇರ್ಬೋದು, ಅಶ್ವಥ್ ನಾರಾಯಣ ಅವ್ರು ಇರ್ಬೋದು, ಯತ್ನಾಳ್ ಅವ್ರು ಇರ್ಬೋದು, ದಡೆ ಸೂಗೂರ್ ಅವ್ರು ಇರ್ಬೋದು, ಇವರಿಗೆಲ್ಲರಿಗೂ ನೋಟಿಸ್ ಕೊಟ್ಟಿದ್ರು. ಆದರೆ ಕಮಿಷನ್ನಿಗೆ ನೋಟಿಸ್ ಕೊಡೋದಷ್ಟೇ ಇರ್ತದೆ. ಅವ್ರೇನಾದರೂ ಲಾಯರಿಗೆ ಕಳೆದ್ರೆ ಅಥವಾ ಡಿಕ್ಲೈನ್ ಮಾಡಿದ್ರೆ ಅವರಿಗೆ ಒತ್ತಾಯ ಮಾಡಲಿಕ್ಕಾಗಲ್ಲ. ಅದಕ್ಕೆ ಅದನ್ನ ಕ್ರಿಮಿನಲ್ ಇನ್ವೆಸ್ಟಿಗೇಷನ್, ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಅವ್ರ ರಿಪೋರ್ಟ್ನ ಕೂಡ ಕೊಟ್ಟಿದ್ದಾರೆ ಅವರು. ಸೊ ಆದ್ರಿಂದ ಇದನ್ನ ನಾವು ಚುನಾವಣೆ ಆದ ನಂತರ ಈ ಎಲ್ಲ ಆ್ಯಂಗಲನ್ನು ನೋಡಿ ಮತ್ತೆ ಈ ಹೊಸ ಆ್ಯಂಗಲ್ ಏನು ಬಂದಿದೆ ನಮ್ಮ ಕಲಬುರಗಿ ಚಿಂಚೋಳಿ ಸಂಸದರು, ಅದನ್ನು ಕೂಡ ನಾವು ತನಿಖೆ ಮಾಡಿಸ್ತೀವಿ.
ಹೇಳೋರಿಗೆ ನಾಚಿಕೆ ಆಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಓಟ್ ಓಟ್ ಹಾಕೋ ಹಕ್ಕು ಎಲ್ಲರಿಗೂ ಕೊಟ್ಟಿದ್ದಾರೆ. ಓಟ್ ನನ್ನ ಓಟ್ ನಾ ಕೇಳಲಿಕ್ಕೆ ಅವ್ರಿಗೆ ನಾಚಿಕೆ ಆಗ್ಬೇಕಂದ್ರೆ ಅವ್ರಿಗೆ ನಾಚಿಕೆ ಬರ್ಬೇಕು. ಹಾಂ, ನಾ ಅವರಿಗೆ ನಾಚಿಕೆ ಬರ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಓಟ್ ಎಲ್ಲರಿಗೂ ಕೊಟ್ಟಾರ. ರಾಜಾಸೆ ರಂಗ್ ಏಕಿ ಓಟ್. ನನ್ನ ಓಟು ನಾನು ವಿನಂತಿ ಮಾಡ್ಲಿಕ್ಕೆ ಹೋದ್ರೆ ಅವ್ರಿಗೆ ಹೊಟ್ಟೆ ಬೇನೆ ಆಗ್ತದೆ. ನಾನು ಇದ್ರ ಬಗ್ಗೆ ಆಮೇಲೆ ಸ ಡೀಟೇಲ್ ರಿಪ್ಲೈ ಕೊಡ್ತೀನಿ.
ಅಲ್ಲ, ನಿಮ್ಮ ಕೃಪಾ ಪೋಷಿತ ಅವರು, ನಿಮ್ ನೀವೇ ಅವರು ಬೆನ್ನಿಗೆ ನಿಂತಿರಿ ರಕ್ಷಣೆಗೆ ಅಂತ ಹೇಳ್ತಾರೆ.
ಅವ್ರಿಗೆ ಪ್ರೂಫ್ ಮಾಡಿಕೊಡ್ಲಿ, ರಾಜಕೀಯ ಬಿಡ್ತೀನಿ ನಾನು. ಪ್ರೂಫ್ ಮಾಡಲಿ, ಹಾಂ, ಅವ್ರು ಪ್ರೂಫ್ ಮಾಡಲಿ. ಅವ್ರು ಪಾಕಿಸ್ತಾನ್ಗೆ ಜಿಂದಾಬಾದ್ ಅನ್ನೋರು ಜಯ ಜಯ ಹೊಡಿತಾರ. ನಮ್ಮ ಒಬ್ಬ ವೋಟರ್ ಹತ್ರ ಹೋದ್ರೆ ಅವ್ರಿಗೆ ತ್ರಾಸ ಆಗ್ತದ. ಅವ್ರಿಗೆ ಅವರು ಹತಾಶರಾಗ್ಯಾರ, ಏನಾರು ಆರೋಪ ಮಾಡಮ್ಮದು ಮಾಡ್ಲಿಕ್ಕೆ. ಅದಕ್ಕೆ ನಾವು ಸೂಕ್ತವಾಗಿ ನಾಳೆ ಜವಾಬ್ ಕೊಡ್ತೀನಿ ಡೀಟೇಲ್.
ಈಗ ಮತ್
ಮೋ ಎಲ್ಲ ಮೋದಿ ಗ್ಯಾರಂಟಿ ನಡೀತದೆ, ಯಾವ ಬೇರೆ ಗ್ಯಾರಂಟಿ ನಡೆಯಲ್ಲ.
ಮತ್ತೊಂದ್ ಕಡೆ ಈಗ ದಿವ್ಯಾ ಹಾಗರಗಿ ಅವ್ರ ಜೊತೆ ರಾಮನವಮಿ ಉತ್ಸವದಲ್ಲಿ ಕಾಣಿಸ್ಕೊಂಡ್ರು, ಎಲ್ಲ ಇಂಥದ್ದೇ ಆರೋಪಿಗಳ ಜೊತೆನೆ ಓಡಾಡ್ತಾ ಇದ್ದಾರೆ ಅಂತ ಆರೋಪ.
ನೋಡ್ರಿ, ರಾಮನವಮಿ ಎಲ್ಲರೂ ಬರ್ತಾರೆ, ಅವ್ರು ಆರೋಪಿ ಗೀರೋಪಿ ಅಂತಿಲ್ಲ. ಅದನ್ನ ಕೋರ್ಟ್ನಾಗ ಕೇಸ್ ನಡೆದದ, ಪ್ರೂಫ್ ಆದ್ಮ್ಯಾಗ ಅವ್ರು ಆರೋಪಿ ಅಂತ ಹೇಳ್ತಾರೆ ಸಜಾ ಆದಮೇಲೆ. ನಾವು ಅದೆಲ್ಲ ಇಲ್ಲ. ರಾಮನವಮಿ ದಿವಸ ಎಲ್ಲರೂ ಬಂದರೆ ಎಲ್ಲರ ಜೊತೆ ನಾವು ಇರ್ತೀವಿ. ಈಗ ಅವರು ಅವ್ರ ಫೋಟೋ ತೋರಿಸಿದ್ ಯಾರ್ಯಾರ ಹತ್ರ ಅವ್ರ ಫೋಟೋ ಅದ, ನಾನು ಡೀಟೇಲ್ ಕೊಡ್ತೀನಿ. ನಾವು ಸುಮ್ಮ ಅವ್ರು ಕೆದರಬಾರ್ದು, ಸುಮ್ಮ ಹೊಲಸು ರಾಜಕೀಯ ಮಾಡಬಾರ್ದು, ನಮ್ಮ ರಾಜಕೀಯ ಜನರಿಗೆ ಅಸೂಯೆ ಹುಟ್ಟಬಾರ್ದು ಅಂಥೇಳಿ ನಾವು ಇಂಥ ಏನಂತ ನೀಚ ರಾಜಕೀಯ ಮಾಡ್ತಾ ಇಲ್ಲ. ಈಗ ನಾನು ಶುರು ಮಾಡಿದ್ರೆ ಅವ್ರದ್ದು ನಮ್ದೇನು ವ್ಯತ್ಯಾಸ ಆಗ್ತದೆ. ನಾವು ತೋರಿಸ್ತೀವಿ ಅವರು ಯಾರ್ಯಾರು ಸಂಗಟಿದ್ರು ಎಲ್ಲ ಗೊತ್ತು, ಗುಂಡಾಗಳು, ಮರ್ಡರರು, ಅವ್ರ ಅವ್ರ ಜೊತೆ ಇದ್ದಿದ್ದು ಫೋಟೋ ನಂಬಲ್ಲ ನಾವು ತೋರ್ಸೋದು ತೋರಿಸ್ತೀವಿ. ನಾವು ನಾವು ತೋರ್ ತೋರಿಸ್ತೀವಿ, ಸೂಕ್ತ ಟೈಮಿಗೆ ತೋರಿಸ್ತೀವಿ.
ತೋರಿಸ್ಬೇಕಲ್ಲ ಸರ್.
ನಾವು ರಾಜಕೀಯ ಬಗ್ಗೆ ಜನರು ಈಗಾಗಲೇ ಹೇಟ್ರೆಡ್ನೆಸ್ ಕ್ರಿಯೇಟ್ ಆಗ್ಲಿಕ್ಕೆ, ಆ ಹೇಟ್ರೆಡ್ನೆಸ್ ಕ್ರಿಯೇಟ್ ಆಗಬಾರ್ದು ಅಂತೇಳಿ ನಮ್ಮದು ಇದು.
ಅಲ್ಲ, ಸೋಲಿನ ಹತಾಶೆ ಕಾಡ್ತಾ ಇದೆ ಜಾಧವ್ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ ಪ್ರಿಯಾಂಕ್
ಅರೇ ಮಿಸ್ಟರ್ ಯಾರು ಸೂರ್ಯ ಮಿಸ್ಟರ್ ಜ ಅಲ್ಲಲ್ಲ ಮಿಸ್ಟರ್ ಡಾಲರ್ ಕಾಲನಿ ಮಂತ್ರಿ, ಮಿಸ್ಟರ್ ಡಕೋಟಾ ಮಂತ್ರಿ, ನಾನು ಸೋಲಲ್ಲ, ನಾವು ಎರಡು ಲಕ್ಷಲ್ಲಿ ಗೆದ್ದಿತ್ತೀವಿ.
ಮಿಸ್ಟರ್ ಜಾಧವ್ ಅಂತ ಹೇಳಿ.
ಇವತ್ತು ನಿಮಗೆ ಗೊತ್ತಾಗ್ತದ. ಅವೆಲ್ಲ ತಲೆಗಿಂತ ತೆಗೆದ್ಬಿಡ್ರಿ. ಮೋದಿಜಿ ಅವ್ರು ಮಾಡಿದ ಕೆಲಸ ಹತ್ತು ವರ್ಷದಾಗ ಅದು ನಮ್ಮ ಶ್ರೀರಕ್ಷೆ.
ಗ್ಯಾರಂಟಿ ಎಲ್ಲ ಬೋಗಸ್ ಗ್ಯಾರಂಟಿಗಳಂತ ಹೇಳ್ತಾರೆ.
ಅವ್ರು ಬೋಗಸರ, ಬೋಗಸ್ ಅವ್ರಿಗೆ ಬೋಗಸೇ ಕಾಣ್ತದ.
ಅಂದ್ರೆ ಅಲ್ಲಲ್ಲ, ಸಂಸದರ ಆದರ್ಶ ಗ್ರಾಮಗಳು ಇವತ್ತು ಒಂದೂ ಆಗ್ಲಿಲ್ಲ ಅಂತೇಳಿ ಈಗಿನ ಸಂಸದರನ್ನು ಯಾವ್ದೋ ಒಂದು ಗ್ರಾಮ ಮಾಡ್ಲಿಲ್ಲ.
ಅವು ಏನೇನು ನಾ ಚರ್ಚ್ ಚರ್ಚೆಗೆ ಬಾ ಅಂತ ಹೇಳಿಕತ್ತೀನಲ್ಲ, ಮಾಜಿ ಎಂ ಪಿಗೆ ಈ ಕ್ಯಾ ಅಭಿವೃ ಈಗ ನಿಂತನ ಕ್ಯಾಂಡಿಡೇಟ್ ಬಹಿರಂಗ ಚರ್ಚೆಗೆ ಬರಲಿ. ಎರಡು ತಾಸು ನಾಲ್ಕು ತಾಸು ಒಂದು ಸಾವಿರ ಪಬ್ಲಿಕ್ ಬಂದು ಡಿಸ್ಕಷನ್ ಮಾಡೋಣ. ಸುಮ್ಮನೆ ಸುಳ್ಳು ಹೇಳಿ ದಿನ ನೇತ್ಕೊಳ್ಳೆ ಎದ್ದು ದಿನ ಅದೇ ಜಾದವ್ರ ಕೊಡುಗೆ ಶೂನ್ಯ, ಒಂದು ಬುಟ್ಟಿ ಮಣ್ಣು ಹಾಕಿಲ್ಲ, ಏನು ಹಾಕಿವಿ ನಾವು ತೋರಿಸ್ತೀವಿ ನಿಮಗೆ. ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಕೋಟಿ ರೋಡ್ ಆಗಿದ್ದು ರೋಡ್ ಕಾಣಲ್ಲ ಅವರಿಗೆ. ಸುಲೇಪಟ್ಟೆಯಲ್ಲಿ ಎರಡೂವರೆ ಮೂರು ಕೋಟಿದ್ದು ಒಂದು ದೊಡ್ಡ ಪೋಸ್ಟ್ ಆಫೀಸ್ ಆಗಿದೆ, ಅವ್ರಿಗೆ ಕಾಣಲ್ಲ ಅದು. ರಿಂಗ್ ರೋಡ್ ಆಗಿದ್ದು ಕಾಣಲ್ಲ. ಇವತ್ತು ಅವರಿಗೆ ನಮ್ಮ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಆಗೋದು ಕಾಣಲ್ಲ. ಅದು ಏನೋ ಸೆಲೆಕ್ಟಿವ್ ಬ್ಲೈಂಡ್ನೆಸ್ ಅಂತ ಇಂಗ್ಲೀಷ್ದಾಗ, ಕೆಲವು ವಸ್ತು ಅಷ್ಟೇ ಕಾಣಲ್ಲ. ಅಂಥ ಪರಿಸ್ಥಿತಿದಾಗ ಅವರು ಅವರು
Umesh Jadhav ಅವರಿಗೆ
ಇವತ್ತು ಭಾರತ ದೇಶ ಸ್ವತಂತ್ರ ಆದಮೇಲೆ ಇಲ್ಲಿ ತನ ಐವತ್ತು ಅರವತ್ತು ವರ್ಷ ಕಾಂಗ್ರೆಸ್ದವ್ರು ಆಳ್ಯಾರ, ಎಷ್ಟೋ ಎಂ ಪಿ ಆಗೋಗ್ಯಾರ, ಅವ್ರ ಲೆಕ್ಕ ಯಾರೂ ಕೊಡಲ್ಲ. ನಾ ಐದು ವರ್ಷದಾಗ ಅಡಿ ಹೆಚ್ಚು ವರ್ಷ ಕೊರೋನಾದಾಗ ಹೋಯ್ತು, ಅಡಿ ಅಡಿ ವರ್ಷ ಉಳ್ದೋ ಉಳಿದು ಕೆಲಸ ಮಾಡಿದ್ದನ್ನು ಲೆಕ್ಕ ಕೇಳ್ತಾರೆ. ನಾ ಲೆಕ್ಕ ಕೊಡ್ಲಿಕ್ಕೆ ತಯಾರಿದ್ದೇನೆ, ನಿಮ್ಮ ಎಪ್ಪತ್ತು ವರ್ಷದ ಲೆಕ್ಕ ಕೊಡ್ರಿ ನಮಗೆ. ಸುಮ್ಮನೆ ಏನಾರ ಬಾಯಿಗೆ ಬಂದಿದ್ದು ಒಂದು ಮಾತಾಡೋದಾಗ್ತದ. ವೇದಿಕೆ ಮೇಲೆ ಸಜ್ಜು ಮಾಡಿ ನೀವು ಬರ್ರಿ, ಈ ಅಭ್ಯರ್ಥಿ ಮತ್ತು ಹೋದ ಸೋತ ಅಭ್ಯರ್ಥಿ ಕರ್ಕೊಂಡು ಬರ್ರಿ, ನಾವು ಮಾತಾಡ್ತೀವಿ. ಮತ್ತು ಯಾರಿಗಾರು ಸ್ಪೀಕರ್ ತರೋದಲ್ಲ, ಒನ್ ಟು ಒನ್ ಮಾತಾಡೋಣ. ನಾವೇನು ಮಾಡೀವಿ ಅವ್ರು ಮಾಡಿ ತೋರಿಸ್ತೀವಿ ನಾವು.
ಮಾಲೀಕ ಗುತ್ತೇದಾರ ಬಿಜೆಪಿ ಬಿಡೋದ್ರಿಂದ ತಮ್ಗೆ ಏನಾದ್ರು ನಷ್ಟ ಆಗ್ತದೆ?
ಮಾಜಿ ಮಾಲೀಕ ಗುತ್ತಿದವರು ಬಿ ಜೆ ಪಿ ಬಿಡ್ತಾ ಇಲ್ಲ, ಕಲಾಸ್.
ಮೊನ್ನೆ ತಾವು ಅವ್ರ ಮನೆಗೆ ಹೋಗಿ ಕಾದ್ರಿ, ಆದ್ರೂ ಅವ್ರು ಬರ್ಲಿಲ್ಲ.
ಇಲ್ಲ ಇಲ್ಲ ಅವರು ಅರೆ ಕಾದ್ರೆ ನಾ ಹೋಗೋತಿಗೆ ಭೇಟಿ ಅದೇ, ಅದಕ್ಕೆ ಅದಕ್ಕೇನು ಬರಲಿ, ಆಮೇಲೆ ಬಂದ್ರಲ್ಲ, ನಾ ಹೋದೆ ಕೆಲಸ ಇತ್ತು ಹೋದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.